ನಾನು ಹೇಳ್ತಾ ಇಷ್ಟೇ, ಅಡಕೆ ಪಟ್ಟೆ which is compostable, ಅದನ್ನ ಮಾಡ್ಬೋದಲ್ವಾ? ಅದನ್ನೇ ಹೇಳ್ಬಿಟ್ಟು ಫಿಫ್ಟಿ ತೌಸಂಡ್ ಇದೆ ಸರ್, ನಾನು ಮಿಷಿನಲ್ಲಿ ತೋರಿಸ್ತೀನಿ ನಿಮಗೆ. ನಮ್ಮದು ಅವಶ್ಯಕತೆನೇ ಇಲ್ಲ ಇವ್ರ ಹತ್ರ ಹಿಂಗೆಲ್ಲ ಅನ್ನಿಸ್ಕೊಳ್ಳೋದಕ್ಕೆ. ಫಿಫ್ಟಿ ತೌಸಂಡ್ ಇದೆ ಸರ್ ಅದು ಪೆನಾಲ್ಟಿ. ಬಟ್ ನಾನು ಅವ್ರು ಬಂದು ಹೇಳಿದ್ದಾರೆ ಅಂದ್ಬಿಟ್ಟು ಅಣ್ಣ ಎಷ್ಟಣ್ಣ ನಾನು ಮಾಡಿದ್ದು ಇಲ್ಲೇ ಇದ್ದಾರೆ, ಪ್ರೂಫಿಗೆ ಇಲ್ಲೇ ಇದ್ದಾರೆ ಅವರು. ಬರೀ ಟ್ವೆಂಟಿ ಫೈವ್ ತೌಸಂಡ್ ಮಾಡಿದ್ದೀನಿ ಸರ್. I show you ನಾವು ಒನ್. ನಾನು ಹಂಗೂ ಕೇಳಿದೆ ಅವ್ರಿಗೆ, ನೀನು ಈ ಮಿಷಿನ್ ಇಟ್ಕೊಂಡು ಉತ್ಪತ್ತಿ ಮಾಡ್ತಾ ಇದೆಯಾ, ಇದಕ್ಕೆ ನೀವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಲೈಸೆನ್ಸ್ ಬೇಕು, ತೋರ್ಸಮ್ಮ ಅಂದ್ರೆ ನಿಮ್ಮ ಹತ್ರ ಇಲ್ಲ. ಅಷ್ಟೇ ಸರ್ ನಾನು ಕೇಳಿದ್ದಿದ್ದು. ಈಗ ಇದನ್ನೆಲ್ಲ ಸೀಸ್ ಮಾಡ್ಕೊಂಡು ತೊಗೊಂಡು ಹೋಗಿ. ಹಂಗೂ ನಾನು ನೀನು ಜನ ನೀನು ನಾಲ್ಗೆಗೆ ತಕ್ಕಂಗೆ ನೀನು ಇಲ್ಲ, ನಾಲ್ಗೆಗೆ ತಕ್ಕಂಗೆ ಇರೋದು ಕಲಿ ಸಂಜಯ್ ನೀನು.
ಜನ ಅಂತ ಹೇಳ್ಬೇಡ, ಎಲ್ಲರೂ ಜನ, ಎಲ್ಲರೂ ಜನ, ನಾವೇ ಬರೀ ಜನ ಅಂತ ಹೇಳ್ಬಾರ್ದು. ಗಲೀಜ್ ಅಂತ ಹೇಳಿ ಯಾರು ಎಲ್ಲರೂ ಗಲೀಜ್ ಅಂತ ಹೇಳ್ಬಾರ್ದು.
ಅಲ್ಲ, ನಿನ್ನೆ ಮಾಡ್ಬಿಟ್ಟು ಅವಳೇ ಮಾಡ್ತಾವಳೆ ಫೋನಿಂದ ಕಿವಿಗೆ ಇಟ್ಕೊಂಡು ಇನ್ನೊಂದು ನಂಬರ್ ಮಾಡಿ ಅಂತ ನಂಬರ್ ಕೊಡ್ತಾಳೆ. ಇವಾಗ ಹೇಳ್ತಾಳೆ ಗೊತ್ತಿಲ್ಲ ಅಂತಾಳೆ.
ಹಲೋ ಮೇಡಮ್, ಅದೇ ಎರಡು ನಂಬರ್ ಇಲ್ಲಿದೆ ನೋಡಿ, ಕಣ್ ತೆಗೆದು.
ಸುಮ್ಮನೆ ಇದ್ಬಿಡು, ನನಗೆ ಗೊತ್ತು ನೀನ್ ಏನ್ ಮ್ಯಾನಿಪುಲೇಟ್ ಅಂತ. ಸುಮ್ಮನೆ ಇದ್ಬಿಡು, ಏನು ಮಾತಾಡ್ಬೇಡ. ಅವ್ರು ಬಂದು ಡಿಸೈಡ್ ಮಾಡ್ಲಿ ಅಧಿಕಾರಿಗಳೇ. ನಿನಗೆ ನೋಟಿಸ್ ಅವೇರ್ನೆಸ್ ಇಲ್ಲ ಅಂತ ಲಿಂಕ್ ವರ್ಕರ್ನ ಕರ್ಸಿದ್ದೀನಿ. ಮಾರ್ಷಲ್ ಇಲ್ಲೇ ಇದ್ದಾರೆ, ಅವ್ನು ಹುಷಾರಿಲ್ಲ ಹೋಗಿದ್ದಾನೆ. ಇವ್ರು ನೋಡ್ಬಿಟ್ಟು ನನ್ಗೆ ಹೇಳಿರೋದಕ್ಕೆ ನಾನು ಬಂದೆ. ಬೇಕಾದ್ರೆ proof ಇಲ್ಲೇ ಇದ್ದಾರೆ, ಎಲ್ಲ ಇಲ್ಲೇ ಡಿಸೈಡ್ ಆಗ್ಲಿ ಬಿಡು.
ಮೇಡಮ್, ಬರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಯೂನಿಫಾರ್ಮ್ ಹಾಕೊಂಡ್ ಬರ್ತೀನಿ.
ಯೂನಿಫಾರ್ಮ್ ಹಾಕೊಂಡು ಬಾ ಹೋಗು, ನೀನು ಹಾಕೊಂಡು ಬಾ ಹೋಗು. ಮಾತಾಡಿದ್ರಣ್ಣ? ಬಿಡಬೇಡಿ.
ಪೊಲೀಸ್ ಕಮಿ ಕಮಿಷನರ್ ಒಂದು ಲೆಟರ್ ಹಾಕೋಣ.
ಆಯ್ತು
ಲೆಟರ್ कब कमेंट किया तुम्हें
ಬನ್ನಿ. ಮಿಷಿನಲ್ಲಿ ಚಾರ್ಜ್ ಆಗ್ತಾ ಇದೆ, ಓಡೋಗ್ಬಿಡುತ್ತೆ, ಆಫೀಸರ್ಸ್ ಕಾಲ್ ಮಾಡ್ತಾರೆ. ಇರಿ. ಈಗ ನಮ್ಮ ವಾರ್ಡಿಗೆ ಬರೋದಾದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಈಗ ಆಲ್ರೆಡಿ ಒಂದು ಬ್ಯಾಟನ್ ರೋಡಿಂದ ಬರ್ತಾ ಇದೆ. ನಮ್ದು ವಾರ್ಡ್ ಸೆವೆನ್ ಇದೆ. ಒಂದು ಎಷ್ಟು ಗಾಡಿ ಬರ್ತದೆ? ಮೂರು ಗಾಡಿ ಬರುತ್ತಾ ನಮ್ಮ ವಾರ್ಡ್ಗೆ? ಇಲ್ಲಿ ತ್ರೀ ತ್ರೀ ಗಾಡಿ ಬರ್ತಾ ಇದೆ. ಹಾಂ, ಜಹಾಂಗೀರ್ ಮೂರು ಬರುತ್ತಾನ? ಆಲ್ರೆಡಿ ಮಾಡ್ತಾವನೆ. ಕೆಲವೊಂದು ಸಮಯ ಎಸ್ಕೇಪ್ ಆಗ್ಬಿಡ್ತಾರೆ.
और करो करो ಲೈವ್ ಲೈವ್ ಕರನು.
ಎಲ್ಲರಿಗೂ ನಾನು ಹಚ್ತೀನಿ, news ಪೇಪರ್ ಅವ್ರನ್ನೆಲ್ಲ ಕರೆಸ್ಬಿಡ್ತೀನಿ. ಹಿಂಗೆಲ್ಲ ಮಾಡಿದ್ರೆ ನೀನು news ಪೇಪರು ಕರೆಸ್ತೀನಿ ಇವಾಗ.
ಉತ್ತರ karnataka ಮಂದಿ ನಾವು, ಉತ್ತರ ಕನ್ನಡ ಟಾರ್ಚರ್ ನಮ್ಗೆ ಸರಿ.
ಕೆಲವೊಂದು ರೈಟ್ ಕೊರತೆ ಇತ್ತು ಅದು
ವಿದೌಟ್ ನೋಟಿಸ್ ಕೋಶಿಸ್ ಕರೇನಿ ಗಾಡಿ.
ಇತ್ತು, ಅದನ್ನ ಕೊಡ್ತಾರೆ ಅವರು, ಮಾಡ್ತಾರೆ. ಇತ್ತು ಅಂತಂದ್ರೆ ಮಾಡಲಿ, ಇಲ್ಲ ಅಂದ್ರೆ ಉಳಿದಿದ್ದು ನಾನು ಹೇಳಿದ್ರೆ ನಿಮ್ಗೆ ಬೇಕಾದ್ರೆ ನಾವು ಹೊಡ್ಬೋದಲ್ಲ,
Sir, I show you penalty.
ನೋಡಿದೆ ನಾನು ಬಿಲ್ ನೋಡಿದೆ.
ನೋಡಿದ್ರಲ್ಲ ಸರ್, ನಮ್ದು ಕ್ಲಿಯರ್ ಕ್ರಿಸ್ಟಲ್ ಆಗಿರುತ್ತೆ ಸರ್. ಎಕ್ಸ್ಪ್ಲೈನ್ ಮಾಡಿ ಮ್ಯೂಚುವಲ್ ಕನ್ಸೆಂಟ್ ತಕ್ಕೊಂಡೆ ನಾನು ತೆಗ್ದಿರೋದು ಬಿಲ್ಲು. ಕಟ್ತೀನಿ ಮೇಡಮ್, ನಾಲ್ಕು ದಿವಸದಿಂದ ಸತಾಯಿಸ್ತವ್ರೆ ಸರ್. ಕಟ್ತೀನಿ ಕಟ್ತೀನಿ ಅಂತ ಹೇಳ್ಬಿಟ್ಟು ಕಟ್ಟಿಲ್ಲ. ಇವಾಗನೇ ನಾನು ಟೀಮ್ ಕರೆಸ್ತಾ ಇದ್ದೀನಿ ಸೀಸ್ ಮಾಡೋಕ್ಕೆ, ಅದನ್ನು ಕ್ಲೋಸ್ ಮಾಡೋಕ್ಕೆ.
ಇದೇ ಹುಡುಗರು ನಮ್ಮ ಹತ್ರ ರೆಕಾರ್ಡಿಂಗ್ ಐತೆ, ಅವ್ರು ಮಾತಾಡೋದು.
ನಂದು ಡ್ಯೂಟಿ ನಾನು Correct.
ಹ್ಞೂ.
One one two phone ಮಾಡಿ ಕರೆಸಿ ಇವ್ರಿಗೆ ನಿಲ್ಸು ಅಂತಂದರೆ ನಾನು ಒಳ್ಳೆ ಮನಸ್ಸಿಂದ ಬಿಟ್ಟಿದ್ದೆ, ಪೆನಾಲ್ಟಿ ಕಟ್ತಾರೆ ಅಂತ. ಇವಾಗ ಅವರು ಮತ್ತೆ ಒನ್ ಒನ್ ಟು ಹೊಯ್ಸಳ ಅವ್ರನ್ನ ಕರೆಸಿ ನಿಲ್ಸಿದ್ರು.
ಯಾವ್ದು ಅಂಗಡಿ? ಹಾಂ,
ಹಾಂ.
ಅಷ್ಟೇ ಹಾಕೋಣ. ಅದೇನಿದೆ ಪೆನಾಲ್ಟಿ?
ಏನು ಆಯ್ತು ಇದೊಂದ್ಸಾರಿ ಇದೊಂದ್ಸಾರಿ ಏನು ಮಾಡ್ಕೊಳ್ಳಿ.
ಟ್ವೆಂಟಿ ಫೈವ್ ತೌಸಂಡ್ ಇಲ್ಲ, ಫಿಫ್ಟಿ ತೌಸಂಡ್ ಅಷ್ಟೇ ಹಾಕೋಣ. ನಾನಂತೂ ಬಿಡಲ್ಲ. ಜನರೇಟ್ ಆಗಿರೋ ಅಮೌಂಟ್ ನನಗೆ ಬರೋವರೆಗೂ ನಾನು ಬಿಡಲ್ಲ. ನಾನೇನು ತಪ್ಪೇನು ಮಾಡಿಲ್ವಲ್ಲ, ಇವ್ರು ಮಾಡ್ತಾ ಇರೋ ತಪ್ಪು ಕೆಲಸ ಅಲ್ಲಿ.
ಏ ಬಾ ಕಡೆ ಬಾ.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಮಾಡಬಾರ್ದು ಅಂದ್ರೆ ಮುಗೀತು.
ಅದು ಚಿಕ್ಕದಾಗಿರೋದು ಮಾಡ್ಕೊಳ್ಳಿ, ಮನೆ ಜಾಸ್ತಿ ಆಗ್ಬಾರ್ದು.
ಇಲ್ಲ, ನಾನು ಬಿಡಲ್ಲ. ನಾನು ಅದನ್ನ ಐವತ್ತು ಸಾವಿರ ಮಾಡೇ ಮಾಡ್ತೀನಿ, ಬಿಡಲ್ಲ. ಮಾಡೇ ಮಾಡ್ತೀನಿ.
ಗೋಡ್.
ಇರೋ ಅಮೌಂಟನ್ನೇ ಕಲೆಕ್ಟ್ ಮಾಡ್ತೀನಿ.
ನಾವು ದಾರಿ ಅಂತ ತೋರಿಸ್ಬೋದು, ನೀನು ಕರ್ಕೊಂಡೋಗಿ ಅಲ್ಲಿ ಬಿಡೋದು ಕಂಪ್ಲೇಂಟ್ ಕೊಡೋಣ. ಮಾಡಕ್ ಬಿಡಲ್ಲ ಯಾಕೆ ಅಂತಂದ್ರೆ ಅವ್ರು ಸೀಸ್ ಮಾಡಿದ್ದಕ್ಕೆ ಕಾನೂನು ಪ್ರಕಾರನೇ.
ಅಷ್ಟೇ ಹಾಕೋಣ. ಅದೇನಿದೆ ಪೆನಾಲ್ಟಿ?
ಏನು ಆಯ್ತು ಇದೊಂದ್ಸಾರಿ ಇದೊಂದ್ಸಾರಿ ಏನು ಮಾಡ್ಕೊಳ್ಳಿ.
ಟ್ವೆಂಟಿ ಫೈವ್ ತೌಸಂಡ್ ಇಲ್ಲ, ಫಿಫ್ಟಿ ತೌಸಂಡ್ ಅಷ್ಟೇ ಹಾಕೋಣ. ನಾನಂತೂ ಬಿಡಲ್ಲ. ಜನರೇಟ್ ಆಗಿರೋ ಅಮೌಂಟ್ ನನಗೆ ಬರೋವರೆಗೂ ನಾನು ಬಿಡಲ್ಲ. ನಾನೇನು ತಪ್ಪೇನು ಮಾಡಿಲ್ವಲ್ಲ, ಇವ್ರು ಮಾಡ್ತಾ ಇರೋ ತಪ್ಪು ಕೆಲಸ ಅಲ್ಲಿ.
ಏ ಬಾ ಕಡೆ ಬಾ.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಮಾಡಬಾರ್ದು ಅಂದ್ರೆ ಮುಗೀತು.
ಅದು ಚಿಕ್ಕದಾಗಿರೋದು ಮಾಡ್ಕೊಳ್ಳಿ, ಮನೆ ಜಾಸ್ತಿ ಆಗ್ಬಾರ್ದು.
ಇಲ್ಲ, ನಾನು ಬಿಡಲ್ಲ. ನಾನು ಅದನ್ನ ಐವತ್ತು ಸಾವಿರ ಮಾಡೇ ಮಾಡ್ತೀನಿ, ಬಿಡಲ್ಲ. ಮಾಡೇ ಮಾಡ್ತೀನಿ.
ಗೋಡ್.
ಇರೋ ಅಮೌಂಟನ್ನೇ ಕಲೆಕ್ಟ್ ಮಾಡ್ತೀನಿ.
ನಾವು ದಾರಿ ಅಂತ ತೋರಿಸ್ಬೋದು, ನೀನು ಕರ್ಕೊಂಡೋಗಿ ಅಲ್ಲಿ ಬಿಡೋದು ಕಂಪ್ಲೇಂಟ್ ಕೊಡೋಣ. ಮಾಡಕ್ ಬಿಡಲ್ಲ ಯಾಕೆ ಅಂತಂದ್ರೆ ಅವ್ರು ಸೀಸ್ ಮಾಡಿದ್ದಕ್ಕೆ ಕಾನೂನು ಪ್ರಕಾರನೇ.
ನೋಟಿಸು ಕೊಟ್ಟಿಲ್ಲ, ಅವೇರ್ನೆಸ್ ಇಲ್ಲ ನಮ್ಗೆ ಅಂತ ಹೇಳ್ತಾಳೆ ಆಕೆ. ನಾಲ್ಕು ದಿವಸದಿಂದ ನಾಟಕ ಆಡ್ತವ್ರೆ ಇವರು.
ಮುಡಿ ವಾತ ಕರ್ನಿ.
ಲಾಸ್ಟ್ ಟೈಮ್ ಮಾರ್ಷಲ್ ಸರ್ ಟಿವಿಗೆ ಅಂತ ಬಂದಿದ್ರು.
ಇಲ್ಲ, ಇವ್ರದನ್ನ ಮಾಡಲ್ಲ ನಾನು.
ಒಂದ್ ನಿಮಿಷ, ಮಾರ್ಷಲ್ ಬಂದಿದ್ರು.
ಯಾವಾಗ ಮ್ಯಾಮ್?
ಮಾರ್ಷಲ್ ಸರ್ ಬಂದಾಗ ನಿಮ್ದು ಅಂಗಡಿ ಕ್ಲೋಸ್ ಆಗಿ
ಎಷ್ಟೊತ್ತಿಗೆ ಬಂದಿದ್ರು?
ಸೇಮ್ ಟೆನ್ ತರ್ಟಿ ಬಂದಿದ್ರು.
ಹಾಂ.
ಹೌದು ಹೌದಾ? ನೀವು ಬಿ ಬಿ ಎಂ ಪಿಯಲ್ಲಿ ಎಲ್ಲೇ ವರ್ಕ್ ಮಾಡಿ, ನಮ್ಗೆ ಗೊತ್ತಿಲ್ಲ ಅನ್ನೋದನ್ನ ಹೇಳ್ಬೇಕು. ಅಂಗಡಿ ಓಪನ್ ಮಾಡೋಕ್ಕೆ ಡೋರ್ ಇದೆಯಾ, ಲೈಟ್ ಇದೆಯಾ, ಎಲ್ಲಾನು ತಿಳ್ಕೊಂತೀರ ತಾನೆ?
ಹ್ಞೂ.
ಹ್ಞೂ.
ಹಾಗೆ ಬಿ ಬಿ ಎಂ ಪಿ ರೂಲ್ಸ್ನ ನೀವು ಫಾಲೋ ಮಾಡಲೇಬೇಕು.
ಹ್ಞೂ.
ನಮ್ಗೆ ಗೊತ್ತಿಲ್ಲ ಅಂದ್ರೆ ಯಾಕೆ ಮೇಡಮ್ ಹೇಳ್ಬೇಕೆಲ್ಲರೂ? ಪ್ಲಾಸ್ಟಿಕ್ ಒಂದು ನಿಮಿಷ ಫುಲ್ಲು ಮಾತಾಡ್ತೀನಿ ನಾನು, ಫುಲ್ಲು ಮಾತಾಡ್ತೀನಿ.
ಗೊತ್ತಿಲ್ಲ ಅಂತ ನಾವು ಹೇಳಿಲ್ಲ ಮ್ಯಾಮ್. ಹಾಂ, ಮಾತಾಡಿ.
ಪ್ಲಾಸ್ಟಿಕ್ ಅಂದ್ರೆ, ಪ್ಲಾಸ್ಟಿಕ್ ಬ್ಯಾನ್ ಅಂದ್ರೆ ಅದ್ರ ಬಗ್ಗೆ ನೀವು ತಿಳ್ಕೊಬೇಕು, ಹೌದಲ್ವಾ?
ಹ್ಞೂ, ನಾವು ತಿಳ್ಕೊಂಡು ಪ್ಲಾಸ್ಟಿಕ್ ಏನು ಪ್ಲಾಸ್ಟಿಕ್
ಹೌದಲ್ವಾ?
ತಿಳ್ಕೊಂಡು ಅಷ್ಟೊಂದು
ಏನಂತ ನಾವು ತಿಳ್ಕೊಂಡು.
ಆಯ್ತ ಮೇಲೆ ನೀವೇನಕ್ಕೆ
ಇಟ್ಟಿದ್ಯಲ್ಲಪ್ಪ.
ಹಾಂ, ಇಲ್ಲ, ಈ ವಾರ್ಡಲ್ಲಿ
ಮಾತಾಡಿ ಮೊನ್ನೆ ಅವರು
ಹಲೋ, ಬಾ ಇಲ್ಲಿ.
ಎಷ್ಟು ಈ ವಾರ್ಡಲ್ಲಿ ಎಷ್ಟೊಂದು ಪ್ಲಾಸ್ಟಿಕ್ ಇದೆ,
ಅವ್ರಿಗೆ ಅವೇರ್ನೆಸ್ಸೇ ಕೊಟ್ಟಿಲ್ವಂತೆ.
ಏಯ್.
ಪ್ಲಾಸ್ಟಿಕ್ ವರ್ಕ್ ಮಾಡ್ತಾರೆ.
ನೋಟಿಸ್ ಇಲ್ಲ, ಏನು ಇಲ್ಲ, ಬಂದ ತಕ್ಷಣ ಫೈನ್ ಹಾಕಿದ್ರೆ ನಾವು ಹೆಂಗ್ ಮೇಡಮ್ ಇದು ಮಾಡಬೇಕು?
ಹಾಂ, ಏನು ಏನು ಮೇಂಟೈನ್ ಮಾಡೋಣ?
ಅವರು ವಾರ್ಡ್ ಹೆಲ್ತ್ ಇನ್ಸ್ಪೆಕ್ಟರ್, ಅವ್ರಿಗೆ ಒಂದು ರೂಲ್ಸ್ ಅಂತ ಇರುತ್ತೆ.
ಹಲೋ,
ಹೌದು, ನಮಗೂ
ರೂಲ್ಸ್ ಅಂತ ಇರುತ್ತೆ, ಗೊತ್ತು ಮ್ಯಾಮ್ ನಮಗೆ.
ಮಾತಾಡಿ ನೀವು ಅವ್ರ ಬಗ್ಗೆ, ಅದ್ರ ಬಗ್ಗೆ ಮಾತಾಡಿ ತಿಳ್ಕೊಳ್ಳಿ.
ಸಡನ್ ಆಗಿ ಅಷ್ಟೊಂದು ಅಮೌಂಟ್ ಹೇಳಿದ್ರೆ ನಮಗೂ ಅಡ್ಜಸ್ಟ್ ಆಗಲ್ಲ.
ಅದ್ರ ರೂಲ್ಸ್ ಅಂತ ಅವ್ರಿಗೆ ನೀವು ನೇರವಾಗಿ ಹೇಳ್ಬೇಡಿ.
ಹಾಂ, ನಮ್ಮ ನಾ ಅವ್ರಿಗೆ ಅವ್ರಿಗೆ ಹೇಳಿದೆ ಮೇಡಮ್, ನಮ್ಮ ನಮ್ಗೆ ಫಸ್ಟ್ ಹೇಳಿ, ಫಸ್ಟ್ ಹೇಳಿ ನಮ್ಮಿಂದ
ಅವ್ರ ರೂಲ್ಸ್ ನಾವೆಲ್ಲ ನೀವು ತಿಳ್ಕೊಳ್ಳಿ, ನೀವು ತಿಳ್ಕೊಳ್ಳಿ.
ಫಸ್ಟ್
ಗೊತ್ತಿಲ್ಲ
ಏನಾದರೂ ಮೇಡಮ್
ಹೇಳ್ಬೇಕು ಮ್ಯಾಮ್,
ಅಂತ
ನಮಗೂ
ನಮಗೂ ಅಷ್ಟು ಹೇಳ್ಬೇಕು.
ಹೇಳ್ಬೇಕ ಬರ್ತಾ ಅವ್ರ ಹೆಲ್ತ್ ಇನ್ಸ್ಪೆಕ್ಟರ್ ತಾನೆ, ಹೆಲ್ತ್ ಇನ್ಸ್ಪೆಕ್ಟರ್ ಹೌದು
ಬಂದು ಐವತ್ತು ಸಾವಿರ ಫೈನ್ ಅಂದರೆ
ಸಡನ್ ಆಗಿ ಐವತ್ತು ಸಾವಿರ ರೂಪಾಯಿ ಫೈನ್ ಹಾಕಿದ್ರೆ ನಮ್ಗೆ ಆಗಲ್ಲ.
ಸರ್, ಅವ್ರ ಪ್ರೊಸೀಜರ್ ಇದೆ ಇದೆ ಅದಕ್ಕೋಸ್ಕರನೇ ಅವರು ಬರ್ತಾರೆ.
ಏನ್ ಮಾಡೋಣ ಸರ್? ಬರ್ತೀರಾ?
ನೀವು ಇದಕ್ಕಿಂತ ಮುಂಚೆ ಎಲ್ಲ ಅಂಗಡಿ ಇಟ್ಟಿದ್ದೀರಾ?
ಇದೇ ಫಸ್ಟ್ ಟೈಮ್ ಬಂದು, ಫಸ್ಟ್ ಟೈಮ್ ಇದೇ ಫಸ್ಟ್ ಟೈಮ್
ಇಲ್ಲಿ ಇದೇ ಫಸ್ಟು.
ನಮ್ಮ marshal sir last time ಬಂದು ಪೆನಾಲ್ಟಿ ಹಾಕ್ಬೇಕು ಅಂತ ಬಂದ್ರು, ಅಂಗಡಿ ಕ್ಲೋಸ್ ಇತ್ತು.
ಇದೇ first time
ಸೊ ಈ ಅಂಗಡಿಗೆ
ಅವ್ರು ಬರ್ತಾ ಬಂದ ಇಲ್ಲ ಇಲ್ಲ, ಏಳು ಏಳು ಗಂಟೆ ಎಂಟು ಗಂಟೆ ಬಂದಿದ್ದಾರೆ. ನಾನು ನೋಡಿದ್ದೀನಿ, ಇಲ್ಲೇ ಇದ್ದೀನಿ.
ಯಾರನ್ನ ಒಬ್ರು ಯಾರನ್ನ ಬೇರೆ ವಾರ್ಡ್ ಏರಿಯಾದಿಂದ ಬಂದ್ರು ಆಯ್ತು ಸರ್.
ಈ ಅಂಗಡಿ ಈ ಅಂಗಡಿ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಬಂದಿಲ್ಲ, ನಾನು ಇಲ್ಲೇ ಕೂತಿದ್ದೀನಿ.
ಇಲ್ಲಿಗೆ ಬಂದೇ ಇಲ್ಲ ಮೇಡಮ್.
ಹಾಂ, ಓಪನ್ ಇಲ್ಲ, ಓಪನೇ ಇತ್ತು,
ಒಬ್ರು ನನ್ನ ಬಂದು ಒಂದು ಅರ್ಧ ಗಂಟೆ ಅರ್ಧ ಗಂಟೆ
ಓಪನ್ ಇದೆ.
ಓಪನ್ ಇತ್ತು,
ಈ ಈ ತಿಂಗಳಲ್ಲಂತೂ
ಬಂದೋದ್ರು.
ದಯವಿಟ್ಟು
ಓಪನ್ ಇದೆ.
ಬೆಳಗ್ಗೆ ಎಂಟು ಗಂಟೆ ಓಪನ್ ಆಗಿರತ್ತೆ.
ಪ್ಲಾಸ್ಟಿಕ್ ಅಂದ್ರೆ ಬ್ಯಾನ್ ಅನ್ನೋದನ್ನ ನೀವು ತಿಳ್ಕೊಬೇಕು.
ಅದೇ ಮೇಡಮ್, ಅವರು ಈಗ ಗೊತ್ತೇ ಒಂದ್ಸರಿ ನೋಟಿಸ್ ಕೊಟ್ರೆ ಅವರು ಸ್ವಲ್ಪ ತೆಗಿಬೇಡ ಮಾಡಬೇಡ್ರಿ ಅಂದ್ರೆ ಒಂದ್ಸರಿ ಹೇಳಿ ಒಂದು
ಒಂದ್ ಸತಿ ನೋಟಿಸ್
ಆಯ್ತಾ? ನಾವು ಕೊಡ್ತಾ ಇರ್ಬೇಕು.
ಸರ್ತಿ ಹೇಳ್ಬಿಟ್ರೆ ಅವ್ರು ಮಾಡಂಗಿಲ್ಲ.
ಕೊಟ್ರೆ
ರೆಕಾರ್ಡ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಒಂದು ಪ್ಲಾಸ್ಟಿಕ್ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕು.
ಸರಿ ಸರ್, ಏನು
ನಮಗೆ ಗೊತ್ತಿದೆ ಮ್ಯಾಮ್.
ಒಂದು ಕಮರ್ಷಿಯಲ್ ಅಂತ ಅಂಗಡಿ ಇಟ್ಟಾಗ
ಮಾಡ್ತೀರಾ ಮಾಡಿ, ಬೇಗ ರಾಜೇಗೌಡರು
ಪ್ಲಾಸ್ಟಿಕ್
ಅದ್ರ ಬಗ್ಗೆ B B M P rules ಏನು
ನನಗೆ ಆ ಮಿಷನ್ ಸೀಸ್ ಆಗಬೇಕು, ಅಂಗಡಿ
ಪೊಲೀಸ್
ನೀವು ತಿಳ್ಕೊ.
ಕೊಡೋವರೆಗೂ.
ಅದೇ ಅವನು ಹಾಂ जो अनि नोटिस वादा करता तिन हजार ट्राफिक हाँ तँ तिन हजार ट्राफिक दिएर का नोटिस दिनु कहाँ का
ಸರ್
तू वादा गर्छ त
ಹಲೋ
ಕಾಲ್ ಮಾಡಿದ್ದೆ ತುಂಬಾ ದೂರ.
ಅದೇ करता ಸಂಗತ
ನಾನು ಹೆಲ್ತ್ ಇನ್ಸ್ಪೆಕ್ಟರ್ ಸರ್, ನಿಮ್ಗೆ ಬಿಟ್ಬಿಡ್ತಾನೆ ಕುಮಾರ್ ಸರ್ ಅವ್ರು ಮಾಡಿದ್ದೆ ನಾನು ಮೊನ್ನೆನೆ. ಇಲ್ಲ ನೀವು ಹೇಳಿ, ನಮ್ಗೆ ಯಾರು ಗೊತ್ತಿಲ್ಲ, ಹೊಸಬ್ರು ಒಂದ್ ವರ್ಷದಿಂದ ಮಾಡ್ತಾರೆ. ಒಂದ್ ವರ್ಷದಿಂದ ಏನಕ್ಕೆ ಸರ್ ಆ ಥರ ಮಾಡ್ಬೇಕು ಇವರು? ಚಿಕ್ಕಪೇಟೆಯಲ್ಲಿ ಅಷ್ಟು ಮಾಡ್ತಾರೆ, ಮಾರ್ಕೆಟಲ್ಲಿ ಅಷ್ಟು ಮಾಡ್ತಾರೆ. ನೀನು ಚಿಕ್ಕಪೇಟೆಯಲ್ಲಿ ನಾನಿಲ್ಲ, ನಾನಿರೋದು ದೊಡ್ಡ ಬೊಮ್ಮಸಂದ್ರನಲ್ಲಿ. ನೀನು ಯಾಕಪ್ಪ ಮಾಡ್ತೀಯಾ? ನನ್ನ ರೂಲ್ಸ್ ರೆಗ್ಯುಲೇಷನ್, ನಂದು ಬೈಲಾಸ್ ಬೇರೆ ಇದೆ. ಸರಿನಾ sir?
ಈಗ ನೋಡಪ್ಪ, ನಾ- ನಾನು amount ಕಟ್ಟು ಅಂತ ಹೇಳೋದು ನಾನು.
Amount generated generated sir, ಕಟ್ಟಲೇಬೇಕು. ಆಫ್ಟರ್ ಟೂ ಓ ಕ್ಲಾಕ್ ನಮ್ಮ ಡ್ಯೂಟಿ ಮುಗಿದ ಮೇಲೆ. ಇವರು ಅವೇರ್ನೆಸ್ ಇಲ್ಲ ಅಂತ ಅಂತಾರಲ್ಲ, ನಮಗೆ ಒಬ್ರು ನೋಟಿಸ್ ಕೊಟ್ಟಿಲ್ಲ, ಅವೇರ್ನೆಸ್ ಇಲ್ಲ ಅಂತ. ಇಲ್ಲೇ ಇದ್ದಾರೆ ಅವೇರ್ನೆಸ್ ಬಗ್ಗೆ ಕೊಡೋಕೆ. Link worker, she's the ward, ನಮ್ಮ ವಾರ್ಡ್ ಜೆ ಇವ್ರು ಇವರು ಲಿಂಕ್ ವರ್ಕರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಅವ್ರ ಯಾರು ನೋಟಿಸ್ ಕೊಟ್ಟಿದಾರಾ?
ಏಳು ನಿಮಿಷಲ್ಲೂ ಕರ್ಕೊಂಬಂದ್ಬಿಟ್ಟು ಪೆನಾಲ್ಟಿ ಹಾಕ್ಸೋಕ್ಕೂ ಬಂದಿದ್ದಾರೆ. ಇವ್ರು ಅವ್ರನ್ನ ಅವಾಯ್ಡ್ ಮಾಡಿ ಕಳಿಸಿದ್ದಾರೆ. ಈಗ ನನ್ನ ಕಾನ್ಸೆಪ್ಟ್ ಇಷ್ಟ ಇನ್ನು ಮಿಕ್ಕಿದ್ದು ನಾನು ನೋಡಿನೇ ಅವ್ರಿಗೆ ಇಪ್ಪತ್ತೈದು ಸಾವಿರ ಹಾಕಿದ್ದಿದ್ದು, ಅದು ಐವತ್ತು ಸಾವಿರ ಇದ್ದಿದ್ದು ಕಮ್ಮಿ ಮಾಡಿ ಅವ್ರ ಹತ್ರ ಮಾತಾಡಿಸಿ ನಿಂತೇ ಇದ್ದೀನಿ ಇಲ್ಲಿ.
ಪೊಲೀಸ್ ಅದೇ
ಒನ್ ಅವರ್ ಮಾತಾಡಿದ್ದೀನಿ ಕೇಳು. ಇಮಿಡಿಯೇಟಾಗಿ ತೆಗಿಬೇಕು ನಾನು. ಏನು ಕೇಳು, ನಮಗೆ ಕ್ಯಾಶ್ ಬಿಲ್ ತೆಗ್ದಿದ್ದು ಅವ್ರು ಹನ್ನೊಂದು ಗಂಟೆಗೆ ಬಾಮ ಕೊಡ್ತೀನಿ ಅಂತ ಅಂದಿದ್ದಕ್ಕೆ ಕೇಳು. ಸುಳ್ಳು ನನ್ಗೆ ಬರಲ್ಲ, ನನ್ಗೆ ಸುಳ್ಳು ಬರಲ್ಲ ಮಾತಾಡೋದಕ್ಕೆ.
ಕೇಳಿದ್ರು ಮ್ಯಾಮ್, ಅವರು ಕೇಳಿದ್ರು. ಇಲ್ಲ ಯಾರ ಹತ್ರ ಇದ್ರೆ ಕೇಳಿದ್ರು, ಇದ್ರೆ ಕೊಡ್ತಾ ಇದ್ವಿ. ಇವಾಗ ಅಷ್ಟೊಂದು ಅಮೌಂಟ್ ಇಲ್ಲಲ್ಲ.
ಇದು ರೂಲ್ಸ್. ಒಂದ್ ನಿಮಿಷ ಇರು, ರೂಲ್ಸ್ ಇರೋದಂತಾನೆ ನಾನು ಅಂದೆ.
ರೂಲ್ಸ್ ಅದು ಅರ್ಥ ಆಗತ್ತೆ.
ನೀನು ನನ್ನ ಸ್ಥಾನದಲ್ಲಿದ್ರೆ ನೀನೇನ್ ಮಾಡ್ತಿದ್ದೆ?
ಇಲ್ಲ, ಅರ್ಥ ಆಗತ್ತೆ,
ಸೇಮ್ ತಾನೇ ಫಾಲೋ ಮಾಡ್ತಿದ್ದೆ.
ಅರ್ಥ ಆಗತ್ತೆ.
ಫಸ್ಟ್ ನೋಟಿಸ್ ಕೊಟ್ಟರೆ ನಾವು
ಬಟ್ ಅದು ಇಷ್ಟೊಂದು ಅಮೌಂಟ್ ಇವಾಗ ಸದ್ಯಕ್ಕೆ ಇಲ್ವಾ?
ನೀನ್ ಮಾಡಂಗಿಲ್ಲ, ನೋಟಿಸ್ ಸೆಕೆಂಡ್ರಿ. ನೀನ್ ಆ ತರ ಮಾಡಂಗೆ ಇಲ್ಲ, ನಿನ್ಗೆ ಯಾವ ರೈಟ್ಸು ಇಲ್ಲ. ನೀನ್ ಮಾಡಕ್ಕಿಂತ ಮುಂಚೆ ನೋಟಿಸ್
लायक करना
ಇದೆಲ್ಲ ರಾ ಮೆಟೀರಿಯಲ್ ಓಪನ್ ಮಾಡು.
ಈ ಥರ ಈ ಥರ
ಆ ಗ್ರೀನ್ ಕಲರ್ ಓಪನ್ ಮಾಡು, ಈ ಸಿಲ್ವರ್ದು ಓಪನ್ ಮಾಡು.
ಎಲ್ಲಿದೆ ಈ ತರ ಯೂನಿಟ್? ನಮ್ಗೆ ಮಾಹಿತಿ ಕೊಡ್ಬೇಕು ನೀನ್ ಇವಾಗ. ಯಾರು ನಿನ್ಗೆ ಇದಕ್ಕೆ ಲೈಸೆನ್ಸ್ ಕೊಟ್ರು? ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಲೈಸೆನ್ಸ್ ಇಟ್ಕೊಂಡಿದ್ರೆ ನನಗೆ ತೋರ್ಸಪ್ಪ, ನಾನು ನಿನ್ನನ್ ಬಿಡ್ತೀನಿ. ಇಲ್ಲ ಅಂದ್ರೆ ನಂಗೆ ಐವತ್ ಸಾವಿರ ರೂಪಾಯಿ ಪೆನಾಲ್ಟಿ.
ಕೊಟ್ಟಿನಿ ಮೇಡಮ್, ಬರುತ್ತೆ.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಇವಾಗ ನೀನ್ ಕೊಡ್ಬೇಕು. ಇದೆಲ್ಲ ಮಾಡ್ತಾ ಇದೀಯ ತಾನೆ? ನೀನ್ ತಾನೇ ಸಪ್ಲೈ ಮಾಡ್ತಾ ಇರೋದು.
ಇದು ಇದು white white white
I don't want this one, I want that silver one. ನೀನ್ ಮಾಡ್ತಾ ಇದೆಯಲ್ಲ which is against the pollution, ಅದ್ ಮಾಡ್ಬೇಕು. ಅದು ಅದದು ಬೇಕು ನನ್ಗೆ. ಅದು ಮತ್ತೆ ಆ ಗ್ರೀನ್ ಕಲರ್ದು ನೋಡಿ, ಇದೆಲ್ಲ ಗ್ರೀನ್ ಕಲರ್, ಇದೆಲ್ಲ ಸೀಸ್ ಮಾಡ್ಬೇಕು ನಾವು.
green colour ಇಲ್ಲ.
ನೀನ್ ಹಿಂಗೆಲ್ಲ ಮಾಡಂಗಿಲ್ಲ ಅಣ್ಣ ರಥ ಸಂಜಯ್ ಅಣ್ಣ, ಬೇಗ ಹೇಳು. ನೀನ್ ಮಾಡೋದೇ ಇಲ್ಲಿಗಲ್ ಇವಾಗ. ಇದಕ್ಕೆ ನೀವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಲೈಸೆನ್ಸ್ ಕೊಟ್ಟಾರ ನನಗ್ ತೋರ್ಸು ಒಂದ್ ನಿಮಿಷ.
ಅದು ಏ ಇವಾಗ ಲೈಸೆನ್ಸ್ ಕೊಟ್ಟಿನಿ ಮೇಡಮ್, ಅದು ಬರೋಲ್ಲ.
ನೀನ್ ಲೈಸೆನ್ಸ್ ಇವಾಗ ತೋರ್ಸಿದ್ರೆ ನಾನ್ ಬಿಟ್ಟು ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ಇದನ್ನ ಎಲ್ಲಾರ್ಗು ಹೈಲೈಟ್ ಮಾಡ್ಬಿಟ್ಟು ನಾನು ನಿನ್ ಇದ್ ಮಾಡ್ತೀನಿ. ಐವತ್ ಸಾವಿರ ಪೆನಾಲ್ಟಿ ತಗೊಳ್ಳೋವರೆಗೂ ಬಿಡೋದಿಲ್ಲ, ಹಂಗ್ ಮಾಡ್ತೀನಿ. ಎಲ್ಲ ಕವರ್ಸು ಸಹ ಮಾರ್ತಾ ಇದ್ಯಾ
ತೋರಿಲ್ಲ, ಇದು ಪೇಪರ್ ಪೇಪರ್ದು ಬರುತ್ತೆ
ನೀನ್? ಅವೆಲ್ಲ ನನ್ಗೆ ಹೇಳ್ಬೇಡ ಇವಾಗ. ಇದೆಲ್ಲ ಏನ್ ತೋರ್ಸ್ಬಿಡು. ನೀನ್ ಇಲ್ಲಿಂದ ಏನೇನ್ ಮಾರ್ತೀಯ, ಯಾರ್ಯಾರು ಸಪ್ಲೈ ಕೊಡ್ತೀಯ ಹೇಳ್ಬಿಡು. ಇದೆಲ್ಲ ಸೀಸ್ ಮಾಡ್ಬೇಕಾಗುತ್ತೆ ಬ್ರೋ. ಎಲ್ಲ ಅದನ್ನೇ ಅವ್ರು ಮಾಡಿಟ್ಟಿರೋದು. Is manufacturing C ಇದು ಮಾಡಂಗಿಲ್ಲ. This one is not okay. ಕೊಡು ಸಂಜಯ್, ಬೇಗ ಕೊಡು. ನಾನ್ ತುಂಬಾ ಒಳ್ಳೆಯವಳಿದ್ದೀನಿ, ನೀನ್ ತೋರ್ಸಿದ್ರೆ ನಾನು ಬಿಟ್ಟು ಹೋಗ್ತೀನಿ. ಅದನ್ನೇ ನಾನು ಜೆ ಸಿಗೆ ಹಾಕ್ತೀನಿ.
ಮೇಡಮ್. ಅವೇ ಮೇಡಮ್, ಅವೇ ಏನು
ಇಲ್ಲ ಅಂದ್ರೆ ನಾನು ಇದನ್ನ ನೀನ್ ಕಟ್ಟೋವರೆಗೂ ಬಿಡಲ್ಲ. ಫಿಫ್ಟಿ ತೌಸಂಡ್ ನಿನ್ ಟ್ರಾನ್ಸ್ಫರ್ ಮಾಡ್ಬೇಕು, ಅದಕ್ಕೆ ಅಲ್ಲೇ ಸ್ಕ್ಯಾನ್ ಮಾಡ್ಬೇಕು.
ಅಲ್ಲಿ ನಮಗೆ
ರೂಲ್ ಪ್ರಕಾರನೇ ಹೋಗೋಣ, ನನ್ಗೇನು ಅವಶ್ಯಕತೆ ಇಲ್ಲ, ನಾನ್ ಯಾರಿಗೂ ತೊಂದರೆ ಕೊಡಕ್ಕಿಲ್ಲ. ನನ್ಗೆ ನೀನ್ ಮಾ ಇದು ಮಾಡ್ತಾ ಇದ್ಮೇಲೆ ನನ್ಗೆ ಅದು ಬೇಕೇ ಬೇಕು. ನಾನಂತೂ ಬಿಡಲ್ಲ. ಎಷ್ಟ್ ಸತಿ ಬಂದಿದ್ದೀನಿ ಗೊತ್ತಾ ನೀನ್ ಅಂಗಡಿ ಹತ್ರ ಟು ಚೆಕ್? ಯಾವಾಗ್ಲೂ ಮುಚ್ಚಿರ್ತದೆ. ಯಾವ ಟೈಮಲ್ಲಿ ಮಾಡ್ತೀಯ? ಮೋಸ್ಟ್ಲಿ ಸಂಜೆ ಕುತ್ಕೊಂಡ್ ಮಾಡ್ತೀಯ ಅನ್ಸುತ್ತೆ.
ಇಲ್ಲ ಮೇಡಮ್, ಸಂಡೇ ಮಾತ್ರ ಫುಲ್ ಡೇ ತೆಗೆದಿದೆ
ಈಗ ನೀನ ನನ್ಗೆ ಕೊಟ್ಬಿಡು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಂಗೆ ಕೊಡು.
ಕೊಟ್ಟಿದ್ದೆ ಮೇಡಮ್ ಪರ್ಮಿಷನ್.
ಇವಾಗ ನನ್ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ಮೇಲೆ ಪೆನಾಲ್ಟಿ ಕಟ್ಟು. ಹಾಕಮ್ಮ ಸಂಜಯ್ ಫೋನ್ ನಂಬರ್ ಹೇಳ್ಬೇಕ, ಅದ್ರಲ್ಲಿ ಇರುತ್ತಲ್ಲ ಅದರಲ್ಲೇ ಫೋನ್ ನಂಬರ್ ಹೇಳೋರ ಥರ್ಡ್
ಫೋನ್ ಆಯ್ತು, ಕೌಂಟರ್ ನಂಬರ್ ಇಲ್ಲ ನೋಡಿ.
ಏಟ್ ನೈನ್
ಇಲ್ಲೇ ಇದೆಯಲ್ಲ, eight nine seven zero seven one six two one zero.
Yes madam.
Ramanna garden, Chamundeshwari layout ಅಂತ ಇದೆ, opposite to government school address.
Documents ಒಂದಾಗಿರ್ತಾರೆ.
Okay done. Scan ಮಾಡು.
ಎಲ್ಲಿ ದುಡ್ಡಿಲ್ಲ ಮೇಡಮ್ ಅಷ್ಟೊಂದು.
ಫಿಫ್ಟಿ ತೌಸಂಡ್ ಬೇಗ ಸ್ಕ್ಯಾನ್ ಮಾಡು.
ನಾವು ಸ್ವಲ್ಪ ನಾವು ಗರೀಬ್ ಬಡವರು ಮೇಡಮ್,
ಹಾ, ಏನು ಬಡವ್ರು ಇಟ್ಕೊಂಡು ಇಲ್ಲಿಗಲ್ ಕೆಲಸ ಮಾಡ್ತಾರ?
ನಾವು ಬಡವರು ಮೇಡಮ್.
ನೀನು ಗಾಂಜಾ ಮಾರಿದ್ರೆ ಹಿಡ್ಕೊಂಡು ಹೋಗಿ ಪೊಲೀಸ್ ತಳ್ಸಲ್ವಾ? ಅದ್ ಕೊಡೋರು ಬಿಡ್ಸ್ಕೊಂಡ್ ಬರೋರ್ಗು ಬಿಡ್ತಾರ. ಅದೇ ತರನೇ ಇದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದುನುವೆ. ನೀನು ಗೊತ್ತಿದ್ದು ಮಾಡಿರೋ ತಪ್ಪಿಗೆ ನೀನ್ ಅನ್ಭವಿಸ್ಲೇಬೇಕು. ಸ್ಕ್ಯಾನ್ ಮಾಡು ಬೇಗ, ಇಲ್ಲ ಪೊಲೀಸ್ನ ಕರ್ಸ್ತೀನಿ. ನಿಜವಾಗ್ಲೂ ಸೀಸ್ ಆಗೋಗುತ್ತೆ, ಅದು ಆಗಕ್ ಬಿಟ್ಕೋಬೇಡ. ದಯವಿಟ್ಟು ಬೇಗ ಕಟ್ಟಿ ಇದನ್ನ ಇದ್ ಮಾಡ್ಕೊ. ನಾಳೆಯಿಂದ ಅದ್ ಮ್ಯಾನುಫ್ಯಾಕ್ಚರ್ ಬರೀ ಪೇಪರ್ದು ಬೇಕನ್ನ ಅಲೋಡ್ ಇದೆ, ಇದೆಲ್ಲಾನು ಸೀಸ್ ಮಾಡ್ಕೊಂಡು ಹೋಗ್ಬೇಕು ನಾನು ಇವಾಗ. ಎಲ್ಲ ಎತ್ತಿ ಕೆಳಗಡೆ ಇಟ್ಟು ಗಂಟು ಮುಟ್ಟೆ ಕಟ್ಟು ನಾನು ಟೀಮ್ ಕರ್ಸ್ತೀನಿ, ಎತ್ಕೊಂಡು ಹೋಗ್ತದೆ.
ಬೇಗ, do or die. ನನ್ಗೆ ಆಗಲ್ಲ. ಅದ್ರಲ್ಲಿ ಫಿಫ್ಟಿ ತೌಸಂಡ್ ಇದೆ, ನೀನೇ ನೋಡು. ಕರೆಕ್ಟ್ ತಾನೇ ಹಾಕಿರೋದು? ಎಷ್ಟಿದೆ? ನಂದಲ್ಲಮ್ಮ ಇದು, ನನ್ ಮನೆದ, ನಂದ ನಾನು ಕೊಡ್ತಾ ಇರೋದು. ಇದು ಗೌರ್ಮೆಂಟ್. ನೀನ್ ಗೌರ್ಮೆಂಟ್ ಕಳ್ಳಾಟ ಆಡ್ತಾ ಇದೀಯ ಮೋಸ ಮಾಡ್ಕೊಂಡು. ಒಂದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಒಂದು ರಿಜಿಸ್ಟ್ರೇಷನ್ ಇಲ್ಲ ನಿಂದು, ಅವ್ರು ಅಪ್ರೂವಲ್ ಕೊಡ್ಬೇಕು.
ನಾನು ಮಾಡ್ತೀನಿ ಮೇಡಮ್.
ಈಗ ಮಾಡ್ಸು, ಮಾಡಿಸ್ಬಿಟ್ಟು ನನ್ಗೆ ಈ ಸಿಲ್ವರ್ದು ಈ ಹಸಿರು ಕಲರ್ ಇದೆಲ್ಲ ಏನ್ ಇರ್ಕೊಡ್ದು, ಓನ್ಲಿ ಪೇಪರ್ ರಿಲೇಟೆಡ್ ಇರ್ಬೇಕು ಈ ತರ ಅಷ್ಟೇ ನೀನ್ ಮಾಡ್ಬೇಕಾಗಿರೋದು, ಇನ್ನೇನು ಇರ್ಕೊಡ್ದು. ಅಡ್ಕೆ ಪಟ್ಟೆ ಓಕೆ, ಅಡ್ಕೆ ಪಟ್ಟೆನ ಹಾಕೊಂಡ್ ಕೂತ್ಕೋ, ನಾನೇನು ಅನ್ನಲ್ಲ. ಇದಕ್ ಕಟ್ಲೇಬೇಕು ಬೇಗ. ನಮ್ಮ ನಿಲ್ಲಿಸ್ಕೊಳ್ಳೋರ್ಗು ನಿನ್ ಪ್ರಾಬ್ಲಮೇ. ಫುಲ್ ಸೀಸ್ ಮಾಡ್ಬಿಡ್ತಾರೆ, ಇದನ್ ಫುಲ್ ಸೀಸ್ ಮಾಡ್ತಾರೆ ಅಲಾಂಗ್ ವಿತ್ the machine. ಹಂಗ್ ಮಾಡ್ಕೋಬೇಡ. ಲಕ್ಷಾಂತರ ರೂಪಾಯಿ ಕಟ್ಬಿಟ್ಟು ಆ ಐವತ್ ಸಾವಿರ ರೂಪಾಯಿಗೆ ಎದ್ರಕೋಬಾರ್ದು, ಧೈರ್ಯವಾಗಿ ಮಾಡ್ಬೇಕು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರ ನಂಬರ್ ಕೊಡ್ತೀನಿ, ಹೋಗಿ ನೀನ್ ಅಲ್ಲಿ ಇದು ಮಾಡ್ಕೋ. Only for the paper items, not for these things. ಇದು ಮಾಡಂಗಿಲ್ಲ. ಇದ್ರ ಮೆಟೀರಿಯಲ್ ಎಲ್ಲಿ ಇಟ್ಟಿದ್ಯಾ ಅದನ್ನ ನನ್ಗೆ ತೋರ್ಸಿಲ್ಲ ನೀನು.
ಇಲ್ಲ.
ಇಲ್ಲಿದ್ಯಾ ಅಲ್ಲಿದ್ಯಾ ಗೊತ್ತಿಲ್ಲ, ಬರೀ ಅಡಿಕೆ ಪ್ಲೇಟ್ ಮಾಡು.
ಅಯ್ಯೋ.
ಅದು ವೈಟ್ ಕಲರ್ ಬೋರ್ಡ್, ಅದು ಬೇರೆ. ಉತ್ತರ ಕರ್ನಾಟಕದವ್ನ್ ಬಿಜಾಪುರ ಅಂತೀಯ, ನಮ್ ಸಾಹೇಬ್ರು ಬಿಜಾಪುರದವ್ರೆ, ಹಾಕೊಡ್ಲಾ ನಿನ್ ಮೇಲೆ? ಏ, ಉತ್ತರ ಕರ್ನಾಟಕ ಹೆಸರು ಕೆಡಿಸ್ತೀಯಲ್ಲ ಸಂಜಯ್ ನೀನು.
ಏನು
ಮತ್ತೆ ಬೇಗ ಸ್ಕ್ಯಾನ್ ಮಾಡು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ ನನ್ಗೆ, ಮುಂದಕ್ಕೆ ಹೋಗಕ್ಕಾಗಲ್ಲ. ಇಲ್ಲ ನಾನು ಎಲ್ಲಾ ಕಡೆ ಹೈಲೈಟ್ ಮಾಡ್ಕೊಂಡ್ ಬರ್ಬೇಕು, ಪೇಪರ್ ಅಲ್ಲಿ ಬಂದ್ಬಿಡುತ್ತೆ ಆಮೇಲೆ. ಹಂಗ್ ಮಾಡ್ಕೋಬೇಡ. ನಿನಗ್ ಟೈಮ್ ಒಂದ್ ತಿಂಗಳಿರುತ್ತೆ. ಇದನ್ನೇನ್ ಇದೆ ರೆಕ್ಟಿಫಿಕೇಶನ್ ಮಾಡ್ಕೋ. ಚರ್ಚ್ ಸ್ಟ್ರೀಟ್ ಹೋಗು, pollution control board Chandrakanti madam ಅಂತ ಇರ್ತಾರೆ. ನೆಕ್ಸ್ಟ್ ಇನ್ನೊಬ್ರು ಒಬ್ರು ಇದಾರೆ ಅದೇ ಇದ್ರಲ್ಲಿ ಬ್ಯಾಚ್ ಅಲ್ಲಿ ಇನ್ನೊಬ್ರು ಇದಾರೆ, ಕೇಶವ್ ಸರ್ ಅಂತ. ಎಲ್ಲಾರು ಚರ್ಚ್ ಸ್ಟ್ರೀಟ್ ಹತ್ರ ಕೂರ್ತಾರೆ, ಅವ್ರು ಅಪ್ರೂವಲ್ ಕೊಡ್ಬೇಕು. ಈಗ ಮಾಡ್ಸು, ಮಾಡಿಸ್ಬಿಟ್ಟು ನನ್ಗೆ ಈ ಸಿಲ್ವರ್ದು ಈ ಹಸಿರು ಕಲರ್ ಇದೆಲ್ಲ ಏನ್ ಇರ್ಕೊಡ್ದು, ಓನ್ಲಿ ಪೇಪರ್ ರಿಲೇಟೆಡ್ ಇರ್ಬೇಕು ಈ ತರ ಅಷ್ಟೇ ನೀನ್ ಮಾಡ್ಬೇಕಾಗಿರೋದು, ಇನ್ನೇನು ಇರ್ಕೊಡ್ದು. ಅಡ್ಕೆ ಪಟ್ಟೆ ಓಕೆ, ಅಡ್ಕೆ ಪಟ್ಟೆನ ಹಾಕೊಂಡ್ ಕೂತ್ಕೋ, ನಾನೇನು ಅನ್ನಲ್ಲ. ಇದಕ್ ಕಟ್ಲೇಬೇಕು ಬೇಗ. ನಮ್ಮ ನಿಲ್ಲಿಸ್ಕೊಳ್ಳೋರ್ಗು ನಿನ್ ಪ್ರಾಬ್ಲಮೇ. ಫುಲ್ ಸೀಸ್ ಮಾಡ್ಬಿಡ್ತಾರೆ, ಇದನ್ ಫುಲ್ ಸೀಸ್ ಮಾಡ್ತಾರೆ ಅಲಾಂಗ್ ವಿತ್ the machine. ಹಂಗ್ ಮಾಡ್ಕೋಬೇಡ. ಲಕ್ಷಾಂತರ ರೂಪಾಯಿ ಕಟ್ಬಿಟ್ಟು ಆ ಐವತ್ ಸಾವಿರ ರೂಪಾಯಿಗೆ ಎದ್ರಕೋಬಾರ್ದು, ಧೈರ್ಯವಾಗಿ ಮಾಡ್ಬೇಕು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರ ನಂಬರ್ ಕೊಡ್ತೀನಿ, ಹೋಗಿ ನೀನ್ ಅಲ್ಲಿ ಇದು ಮಾಡ್ಕೋ. Only for the paper items, not for these things. ಇದು ಮಾಡಂಗಿಲ್ಲ. ಇದ್ರ ಮೆಟೀರಿಯಲ್ ಎಲ್ಲಿ ಇಟ್ಟಿದ್ಯಾ ಅದನ್ನ ನನ್ಗೆ ತೋರ್ಸಿಲ್ಲ ನೀನು.
ಇಲ್ಲ.
ಇಲ್ಲಿದ್ಯಾ ಅಲ್ಲಿದ್ಯಾ ಗೊತ್ತಿಲ್ಲ, ಬರೀ ಅಡಿಕೆ ಪ್ಲೇಟ್ ಮಾಡು.
ಅಯ್ಯೋ.
ಅದು ವೈಟ್ ಕಲರ್ ಬೋರ್ಡ್, ಅದು ಬೇರೆ. ಉತ್ತರ ಕರ್ನಾಟಕದವ್ನ್ ಬಿಜಾಪುರ ಅಂತೀಯ, ನಮ್ ಸಾಹೇಬ್ರು ಬಿಜಾಪುರದವ್ರೆ, ಹಾಕೊಡ್ಲಾ ನಿನ್ ಮೇಲೆ? ಏ, ಉತ್ತರ ಕರ್ನಾಟಕ ಹೆಸರು ಕೆಡಿಸ್ತೀಯಲ್ಲ ಸಂಜಯ್ ನೀನು.
ಏನು
ಮತ್ತೆ ಬೇಗ ಸ್ಕ್ಯಾನ್ ಮಾಡು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ ನನ್ಗೆ, ಮುಂದಕ್ಕೆ ಹೋಗಕ್ಕಾಗಲ್ಲ. ಇಲ್ಲ ನಾನು ಎಲ್ಲಾ ಕಡೆ ಹೈಲೈಟ್ ಮಾಡ್ಕೊಂಡ್ ಬರ್ಬೇಕು, ಪೇಪರ್ ಅಲ್ಲಿ ಬಂದ್ಬಿಡುತ್ತೆ ಆಮೇಲೆ. ಹಂಗ್ ಮಾಡ್ಕೋಬೇಡ.
ನಿನಗ್ ಟೈಮ್ ಒಂದ್ ತಿಂಗಳಿರುತ್ತೆ. ಇದನ್ನೇನ್ ಇದೆ ರೆಕ್ಟಿಫಿಕೇಶನ್ ಮಾಡ್ಕೋ. ಚರ್ಚ್ ಸ್ಟ್ರೀಟ್ಗೆ ಹೋಗು, pollution control board Chandrakanti madam ಅಂತ ಇರ್ತಾರೆ. ನೆಕ್ಸ್ಟ್ ಇನ್ನೊಬ್ರು ಒಬ್ರು ಇದಾರೆ, ಅದೇ ಇದ್ರಲ್ಲಿ ಬ್ಯಾಚ್ ಅಲ್ಲಿ ಇನ್ನೊಬ್ರು ಇದಾರೆ, ಕೇಶವ್ ಸರ್ ಅಂತ. ಎಲ್ಲಾರು ಚರ್ಚ್ ಸ್ಟ್ರೀಟ್ ಹತ್ರ ಕೂರ್ತಾರೆ, ಎಂ ಜಿ ರೋಡ್. ಹೋಗಿ ಅವ್ರ ಹತ್ರ ಕೂತ್ಕೊಂಡು, ಮೇಡಮ್ ಈ ತರ ನಾನು ಪೇಪರ್ ಪ್ಲೇಟ್ಸ್ ಮಾತ್ರ ಮಾಡ್ತೀನಿ, ಇದು ಮಾಡಲ್ಲ. ಇದು ಇದು ಆಗೋಯ್ತಾ ಇದು ಟೈಮು? ಬೇಗ ಫಿನಿಶ್ ಮಾಡು.
ಅಷ್ಟೊಂದು ದುಡ್ಡಿಲ್ಲ ಮೇಡಮ್.
ಅಷ್ಟೊಂದ್ ದುಡ್ಡಿಲ್ಲ ಅಂದ್ರೆ ಅದು ಅಷ್ಟೇ ತೋರಿಸ್ತಾ ಇರೋದು. ಬ್ಲಾ ನೀನೆಲ್ಲ ಮಾರ್ತಿದ್ಯಾ ಮ್ಯಾನುಫ್ಯಾಕ್ಚರಿಂಗ್, ಇನ್ನೂ ಒಂದ್ ಲಕ್ಷ ಹಾಕ್ಬೇಕು. ಬಂದ್ರೆ ಅವರು ಇದಕ್ಕೆ ಐವತ್ ಸಾವಿರ ಹಾಕ್ಬಿಟ್ಟು ಸೀಸ್ ಮಾಡ್ಬಿಟ್ಟು ನೀನ್ ಲೈಸೆನ್ಸ್ ಕೊಡೋವರೆಗೂ ಸತಾಯಿಸ್ತಾರೆ. ಯೋಚನೆ ಮಾಡು. ಆ ಮಾಲೆಲ್ಲ ಫುಲ್ ಹೋಗುತ್ತೆ, ಫುಲ್ ಇಳಿಸ್ಬಿಟ್ಟು ತಗೊಂಡ್ ಹೋಗ್ಬೇಕು ನಾನು. ಡಿಸಿಷನ್ ಒಂದ್ ತಗೋಬೇಕು, ಕಟ್ಬೇಕು, ಕಳಿಸ್ತಾ ಇರ್ಬೇಕು. ಅದನ್ನ ನೀನ್ ಏನ್ ಮಾಡ್ಬೇಕು, ಸಾಗಿಸ್ಕೊಂಡು ಬರೀ ಪೇಪರ್ ಪ್ಲೇಟ್ಸ್ ತೋರ್ಸ್ಬೇಕು ನನ್ಗೆ. ಅದ್ವರ್ಗೂ ಬಿಡಲ್ಲ. ಇಲ್ಲಾಂದ್ರೆ ನೀನ್ ಅಂಗಡಿನೇ ಖಾಲಿ ಮಾಡ್ಬಿಡು, ನೋ ಪ್ರಾಬ್ಲಮ್. ನೀನ್ ಎಲ್ಲೋದ್ರು ನೀನ್ ಹಿಂಗೆ ಹಿಡಿತಾರೆ. ನಾನ್ ಮಾತಾಡಿರೋದ್ ಮಾತಾಡಿದೀನಿ, ನೀನ್ ಇವಾಗ ಸ್ಕ್ಯಾನ್ ಮಾಡಿದ್ರೆ ನಾನು ಬಿಲ್ ಕೊಟ್ಟು ಹೋಗ್ತೀನಿ. ಒಂದ್ ವಾರ ಟೈಮ್ ಇರ್ತದೆ, ಇದು ಫುಲ್ ನೀನ್ ಕ್ಲಿಯರ್ ಮಾಡ್ಕೋಬೇಕು. ಮೇಡಮ್ ಹತ್ರ ಹೋಗಿ ಮಾತಾಡ್ಕೊಂಡು ಎತ್ಕೋಬೇಕು. ನಂಬರ್ ಬೇಕನ್ನ ಕೊಡ್ತೀನಿ ಮೇಡಮ್ದು. ಬೇಗ ಮಾತಾಡ್ಬಿಟ್ಟು ಸ್ಕ್ಯಾನ್ ಮಾಡ್ಕೊ, ಇಲ್ಲಾಂದ್ರೆ ದೊಡ್ಡ ಇಶ್ಯೂ ಮಾಡ್ಕೋಬೇಡ. ರಾಘವೇಂದ್ರ ಅಂತ, ಹಾ, K P C B officer Vaishnavi ಅಂತ ಇದ್ದಾರೆ. ಇನ್ನೊಬ್ರು ಚಂದ್ರಕಾಂತಿ ಅಂತ.
Raghavendra.
Raghavendra ತಗೋ, nine four eight one
Nine four
eight one
eight one
four seven nine six three zero.
four seven nine six
ಇನ್ನೊಬ್ರು ನಂಬರ್ ತಗೋ, Chandrakanti madam, environmental engineering, nine six three two
nine six
three two nine six one
three two nine six
one six double nine. Chandrakanti. ಇವರೆಲ್ಲರೂ ಚರ್ಚ್ ಸ್ಟ್ರೀಟ್ ಅಲ್ಲಿ ಇರ್ತಾರೆ.
six dub double one
ಆ six double nine.
six double one
ಇನ್ನೊಂದ್ಸತಿ ರಿಪೀಟ್ ಮಾಡ್ತೀನಿ ನೋಡು, nine six three two nine six one six double nine.
ಹ್ಞೂ ಹಾಂ ಹಾಂ ಹಾಂ
ಬೇಗ ಇದು ಕ್ಲಿಯರ್ ಮಾಡು. ಆಮೇಲೆ ಮೇಡಮ್ ಹತ್ರ ಹೋಗ್ಬಿಟ್ಟು, ಮೇಡಮ್ ನಾನು ಈ ತರ ಮಾಡ್ತಾ ಇದ್ದೀನಿ, ಬರೀ ಪೇಪರೇ ಮಾಡ್ತೀನಿ, ಇನ್ಮೇಲೆ ಅದನ್ನ ನಾನು ಎಂಟರ್ಟೈನ್ ಮಾಡಲ್ಲ ಅನ್ಬಿಟ್ಟು ಆ ಲೈಸೆನ್ಸ್ ಮಾಡಿಸ್ಕೊಂಡು ಇಲ್ಲಿ ಅಂಟಿಸ್ಕೊಂಡು ನೀನ್ ಧೈರ್ಯವಾಗಿ ವ್ಯಾಪಾರ ಮಾಡ್ಬೇಕು. ಅದು ಬಿಟ್ಬಿಟ್ಟು ಹಿಂಗ್ ಮಾಡಿದ್ರೆ ಕಷ್ಟ ಆಗುತ್ತೆ ನಮ್ಗೆ. ಹೇಳು, ಬೇಗ ಸ್ಕ್ಯಾನ್ ಮಾಡು.
ಅಷ್ಟೊಂದಿಲ್ಲ ಮೇಡಮ್.
ಇರೋದೇ ಅದೇನ. ನಾನು ಇಷ್ಟೊಂದಿಲ್ಲ ಅಂದ್ರೆ ನನ್ ಬಿಲ್ ಯಾವ ತರ ಆಗ್ಬೇಕು? ನೀನ್ ಇಲ್ಲಿಗಲ್ ಆಕ್ಟಿವಿಟಿಗೆಲ್ಲ ನಾನ್ ಸಾಥ್ ಕೊಡಲ್ಲ, ನನ್ಗಾಗೋದು ಇಲ್ಲ. ಇಲ್ಲ ಅಂದ್ರೆ ಎಲ್ಲಾನು ಸೀಸ್ ಮಾಡಿಸ್ಕೊಂಡು ಇದನ್ನು ಸೀಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಇವಾಗ ಮಿಷಿನ್ ಸೀಸ್ ಮಾಡ್ತಾರೆ, ಬಿಡಲ್ಲ. ಮಿಷಿನ್ ಕಾಸ್ಟ್ ಎಷ್ಟು ಅಂತ ಅಂದಾಜ್ ಹಾಕ್ಬಿಟ್ಟು ಅವ್ರು ಅದಕ್ಕೆ ಇದ್ ಮಾಡ್ಕೊಂಡ್ಬಿಡ್ತಾರೆ. ದಯವಿಟ್ಟು ಇದನ್ ಮಾಡಿದ್ರೆ ಸರಿ. ನೀನು
ಅಷ್ಟೊಂದೆಲ್ಲ ನೋಡಿ ಅಮ್ಮ.
ಮಿಷಿನ್ ರೇಟ್ ತಗೊಂಡ್ಬಿಡ್ತಾರೆ. ನಾನು ಹೇಳ್ತಾ ಇರೋದು ನಿನಗೆ ಅರ್ಥ ಆಗ್ತಾ ಇಲ್ಲ.
ನಾವು ಮೊನ್ನೆನೇ ಹಾಸ್ಪಿಟಲ್ ಹೋಗಿ ಬಂದಿರೋದು, ಆರಾಮೇ ಹಾಸ್ಪಿಟಲ್ ತೊಂಬತ್ತೊಂಬತ್ತು ಸಾವಿರ ಇದೆ.
ಏನಮ್ಮ
ಮೊನ್ನೆನೇ ಹಾಸ್ಪಿಟಲ್ ಹೋಗಿ ಬಂದೆ.
ಅದೆಲ್ಲ ನನಗ್ ಬೇಡಮ್ಮ. ನೀನ್ ಮಾಡೋಕ್ಕಿಂತ ಮುಂಚೆ ಇಂಥ ಕೆಲ್ಸ ಕಸುಬು ಯಾಕೆ ಅಂತ ನೀನ್ ಯೋಚನೆ ಮಾಡ್ಬೇಕಾಗಿತ್ತು. ಎಷ್ಟ್ ಕಟ್ತೀಯಾ? ಐವತ್ ಸಾವಿರನ ನಾನು ಕಟ್ಟಿಸ್ಕೋಬೇಕಿಲ್ಲ ಅಂದ್ರೆ ಇದ್ರದ್ದು ಇದು ತಕೊಂತಾರೆ ವ್ಯಾಲ್ಯೂ, ಇದ್ರ ವ್ಯಾಲ್ಯೂ ಎಸ್ಟಿಮೇಷನ್ ಮಾಡ್ತಾರೆ. ಅರ್ಥ ಮಾಡ್ಕೊ ನೀನು.
ಇದು wrightnews.